Ashok Haranahalli ಅವರೇ ಫೋನ್ ಮಾಡಿ, Raghunath ಅವರೇ ನಿಮ್ಮ ಜೊತೆ ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದೀನಿ. ಹೌದು ಹೇಳಿ ಸರ್, ಏನು ಸಮಾಚಾರ? ಹಿರಣ್ಯ ಸ್ವಾಮಿಗಳ ಸಭಾಭವನ ಕಟ್ಟಬೇಕು ಅಂತ ಹೇಳಿ ಒಂದು 35 ಲಕ್ಷ ರೂಪಾಯಿದು ಒಂದು ಬಜೆಟ್ ಇಟ್ಟರು. ಅದಕ್ಕೆ ಅವತ್ತೇನೆ 10% ಅಂಥೇಳಿ 10% ಆಫ್ your cost ಅಂತೇಳಿ 3.5 ಲಕ್ಷ ರೂಪಾಯಿ ನಾನು ಚೆಕ್ಕಲ್ಲಿ ಕೊಟ್ಟಿದ್ದೀನಿ ಅವ್ರಿಗೆ. ಇದು ಈ ರೀತಿಯಾದ ಸಹಕಾರ ಕೊಟ್ಟರು ಕೂಡ ನಿನ್ನೆ ಅವ್ರು ನೆಗೆಟಿವ್ ಕ್ಯಾಂಪೈನಲ್ಲಿ ಹೇಳ್ತಾ ಇದ್ದಾರೆ, Raghunath ಅವರು AKBMS ಬಂದೇ ಇಲ್ಲ, Raghunath ಅವರು AKBMS ಸೋತ ಮೇಲಿಂದ ನೋಡಲೇ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಅವ್ರ ರಸೀತಿ ಪುಸ್ತಕಗಳು ತೆಗೆದು ನೋಡಿದ್ರೆ ನಾವು ಕೊಟ್ಟಿರುವಂಥ ಹಣಕಾಸಿನ ಸಹಾಯ ಅದೆಲ್ಲವೂ ಅಲ್ಲಿ ಇದೆಯೋ ಇಲ್ವೋ, ಯಾಕೆಂದ್ರೆ ಅವ್ರು ಇವಾಗ ಹೇಳ್ತಾ ಇರೋದು ನೋಡಿದ್ರೆ ನನಗೆ ಡೌಟು, ನಾವು ಕೊಟ್ಟಿದ್ದಲ್ಲಿ ಇದೆಯೋ ಇಲ್ವೋ ಅಂತ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆಯು ಏಪ್ರಿಲ್ 13, 2025ರಂದು ನಡೆಯಲಿದ್ದು, ಚುನಾವಣಾ ಪ್ರಚಾರ ಬಿರುಸಿನಿಂದ ನಡೆಯುತ್ತಿದೆ.
ಜೂನ್ ಜುಲೈ ತಿಂಗಳಲ್ಲಿ ನನಗೆ ಫೋನ್ ಮಾಡಿದರು Ashok Haranahalli ಅವರೇ. ಫೋನ್ ಮಾಡಿ, Raghunath ಅವರೇ ನಿಮ್ಮ ಜೊತೆ ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದೀನಿ. ಹೌದು ಹೇಳಿ ಸರ್, ಏನು ಸಮಾಚಾರ? ನಾನು ಸುವರ್ಣ ಸಂಭ್ರಮ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀನಿ, ಹಾಗಾಗಿ ನೀವು ನಮಗೆ ಸಪೋರ್ಟ್ ಮಾಡಬೇಕು ಈ ಕಾರ್ಯಕ್ರಮದಲ್ಲಿ. ನನ್ನ ಈ ಲೈನ್ನಲ್ಲಿ ನಾನು ಮಾತಾಡುವಂಥ ಸಂದರ್ಭದಲ್ಲಿ ಕಾನ್ಫರೆನ್ಸ್ ಕಾಲಲ್ಲಿ ಕಾರ್ತಿಕ್ ಬಾಪಟ್ ಅಂತೇಳಿ ಮತ್ತು ಸುಧಾಕರ್ ಬಾಬು ಅಂಥೇಳಿ ಇಬ್ಬರು ಲೈನ್ನಲ್ಲೇ ಇದ್ದಾರೆ. ಅವರು ಕೂಡ ನಿಮ್ಮ ಜೊತೆ ಜೊತೆ ಜೊತೆಯಲ್ಲಿ ಮಾತಾಡ್ತಾರೆ, ಇದಕ್ಕೆ ನಿಮ್ಮ ಒಮ್ಮತ, ನಿಮ್ಮ ಸಮ್ಮತ ಬೇಕು ಅಂತಂದರು. ಖಂಡಿತವಾಗ್ಲೂ ಇನ್ಸ್ಟಿಟ್ಯೂಷನಲ್ ಪ್ರೋಗ್ರಾಮು ಮಾಡಿ ಸರ್, ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿದ್ವಿ. ಅದಾದಮೇಲೆ ಅವರು ಹಿರಣ್ಯ ಸ್ವಾಮಿಗಳ ಸಭಾಭವನ ಕಟ್ಟಬೇಕು ಅಂತ ಹೇಳಿ ಒಂದು 35 ಲಕ್ಷ ರೂಪಾಯಿದು ಒಂದು ಬಜೆಟ್ ಇಟ್ಟರು. ಅದಕ್ಕೆ ಅವತ್ತೇನೆ 10% ಅಂಥೇಳಿ 10% ಆಫ್ your cost ಅಂತೇಳಿ 3.5 ಲಕ್ಷ ರೂಪಾಯಿ ನಾನು ಚೆಕ್ಕಲ್ಲಿ ಕೊಟ್ಟಿದ್ದೀನಿ ಅವ್ರಿಗೆ. ರಸೀಟ್ ಇದೆ ನಮ್ಮ ಹತ್ರ. ಅದಕ್ಕೆ ಅವರು ಧನ್ಯವಾದಗಳ ಪತ್ರ ಕೊಟ್ಟಿದ್ದಾರೆ. ಇದೆಲ್ಲ ಆದ ನಂತರ ಸುವರ್ಣ ಸಂಭ್ರಮ ಸಮ್ಮೇಳನಕ್ಕೆ ಮತ್ತೆ ಕರೆದ್ರು, ಸಭೆ ಮಾಡಿದ್ರು. ಸಭೆ ಮಾಡಿದಂಥ ಸಂದರ್ಭದಲ್ಲಿ ಹಣ ಸಂಗ್ರಹ ಮಾಡಿಕೊಡಿ ಅಂದರು. 1 ಲಕ್ಷ ಮೊದಲು ನಂದೇ ಕೊಟ್ಟೆ. ಅದಾದಮೇಲೆ ನಮ್ಮ ದೊಡ್ಡ ಹಿರಿಯರೊಬ್ಬರ ಹತ್ರದಿಂದ 2 ಲಕ್ಷ ರೂಪಾಯಿ ತಂದುಕೊಟ್ಟೆ. ಅದಾಗೋ ಅಷ್ಟೊತ್ತಿಗೆ ಒಂದು ಧನ್ಯವಾದ ಪತ್ರ ಬಂದ್ಬಿಡ್ತು. ನೀವೆಲ್ಲ ಈ ಥರ ಸಲಹೆಗಳು ಕೊಟ್ಟಿದ್ದೀರ, ತುಂಬ ಧನ್ಯವಾದಗಳು. ನಮಗನ್ನಿಸ್ತು ಈ ಕೆಲಸಕ್ಕೆ ಕರೆದುಬಿಟ್ಟು ಧನ್ಯವಾದ ಪತ್ರ ಕೊಟ್ಟರು ಅಂತ ಅರ್ಥ ಏನು ಅಂದರೆ ನೀವು ಇನ್ಮೇಲೆ ಬರಬೇಡಿ ಅಂತ. ಹಾಗಾಗಿ ಅವತ್ತಿನ ದಿನ ನಾವು ಸ್ವಲ್ಪ ದೂರ ಉಳ್ಕೊಂಡ್ವಿ. ಇದು ಈ ರೀತಿಯಾದ ಸಹಕಾರ ಕೊಟ್ಟರು ಕೂಡ ನಿನ್ನೆ ಅವರು ನೆಗೆಟಿವ್ ಕ್ಯಾಂಪೈನಲ್ಲಿ ಹೇಳ್ತಾ ಇದ್ದಾರೆ, Raghunath ಅವರು AKBMS ಬಂದೇ ಇಲ್ಲ, Raghunath ಅವರು AKBMS ಸೋತ ಮೇಲಿಂದ ನೋಡಲೇ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಪ್ರಾಬಬ್ಲಿ ಎಲ್ಲೋ ಸ್ವಲ್ಪ ಮರುವು ಏನೋ ಹತ್ಕೊಂಡಿದೆ ಅನ್ಸುತ್ತೆ ಅವ್ರಿಗೆ. ಅವ್ರ ದಾಖಲೆಗಳು ತೆಗೆದು ನೋಡಿದ್ರೆ, ಅವ್ರ ರಸೀತಿ ಪುಸ್ತಕಗಳು ತೆಗೆದು ನೋಡಿದ್ರೆ ನಾವು ಕೊಟ್ಟಿರುವಂಥ ಹಣಕಾಸಿನ ಸಹಾಯ ಅದೆಲ್ಲವೂ ಅಲ್ಲಿ ಇದೆಯೋ ಇಲ್ವೋ, ಯಾಕೆಂದ್ರೆ ಅವ್ರು ಇವಾಗ ಹೇಳ್ತಾ ಇರೋದು ನೋಡಿದ್ರೆ ನನಗೆ ಡೌಟು, ನಾವು ಕೊಟ್ಟಿದ್ದಲ್ಲಿ ಇದೆಯೋ ಇಲ್ವೋ ಅಂತ. ಆ ರೀತಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅವರು. ಇದು ಚುನಾವಣೆ ಸಂದರ್ಭವಾಗಿ ನೆಗೆಟಿವ್ ಕ್ಯಾಂಪೇನ್ ಮಾಡೋದು ಒಳ್ಳೆಯದಲ್ಲ. ಆದರೆ ಭಾಳ ಇಂಪಾರ್ಟೆಂಟ್ ಅವರು ಮಾಡ್ತಾ ಇರೋ ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಆಯಿತು. ಅವರು ಇವತ್ತು ನಮ್ಮ ಪ್ರತಿಸ್ಪರ್ಧಿನ ಪಕ್ಕದಲ್ಲಿ ಕೂತ್ಕೊಂಡು ಒಂದು ವಿಡಿಯೋ ಬಿಟ್ಟಿದ್ದಾರೆ, ತಾವು ಕೇಳಿಸ್ಕೊಳ್ಳಿ ಬೇಕಾದ್ರೆ 2 ನಿಮಿಷದ ಏನೋ ಒಂದು ವಿಡಿಯೋ ಬಿಟ್ಟಿದ್ದಾರೆ.
ಯಾವುದೇ ಕಾರಣಕ್ಕೂ ನಮ್ಮ ಪ್ರತಿಸ್ಪರ್ಧಿಗೆ ನೀವು ಮತ ಹಾಕಬೇಡಿ, ಇವ್ರಿಗೆ ಮತ ಹಾಕಿ ಅಂತ ಹೇಳ್ತಾರೆ. ಈ ರೀತಿಯಾದ ಒಂದು ನೆಗೆಟಿವ್ ಕ್ಯಾಂಪೇನು ನಾವು ನೋಡಲೇ ಇಲ್ಲ. ನಮಗೆ ನಾವು ಮಾಡಿರುವಂಥ ಒಂದು ಕೆಲಸಗಳ ಆಧಾರದ ಮೇಲೆ ನಮಗೆ ಓಟ್ ಹಾಕಿ ಅಂತ ನಾವು ಕೇಳಬೇಕೇ ಹೊರತು ಇವ್ರಿಗೆ ಓಟ್ ಹಾಕಬೇಡಿ ಅಂತ ಹೇಳುವಂಥದ್ದು ನಾವು ಕೇಳಲೇ ಇಲ್ಲ. ಇದು ಈ ರೀತಿಯಾದಂಥ ನೆಗೆಟಿವ್ ಕ್ಯಾಂಪೇನ್ ಮಾಡುವಂಥ ನೆಗೆಟಿವ್ ಆ್ಯಟಿಟ್ಯೂಡ್ ಮೆಂಟ್ಯಾಲಿಟಿ ಇರೋರು ಎಲ್ಲಿದ್ದಾರೆ, ಯಾರಿದ್ದಾರೆ, ನೀವು ಆಲೋಚನೆ ಮಾಡಿ.